ಒಬ್ಬ ತಾಯಿ, ಇದು ಕತೆ ಅಲ್ಲ, ನಡೆದ ಘಟನೆ ಇದು. ಪೊಲೀಸ್ ಸ್ಟೇಷನ್ ನಲ್ಲಿ ಕೊಡುವ ಕಂಪ್ಲೇಂಟ್, ನನ್ನ ಮಗ ನನ್ನ ಮೇಲೆ ರೇಪ್ ನಡೆಸ್ತಾನೆ ಅಂತ. ಅಷ್ಟು ಮಾತ್ರ ಅಲ್ಲ, ಆ ಅಮ್ಮ ಕೊಡುವ ಕಂಪ್ಲೇಂಟ್, ನನ್ನ ಮಗ ನನ್ನ ಮೇಲೆ ರೇಪ್ ಮಾಡುವಾಗ ನನ್ನ ಪತಿ, ಈ ನನ್ನ ಮಗನ ಅಪ್ಪ, ಅವ ಅದಕ್ಕೆ ಸಪೋರ್ಟ್ ಮಾಡ್ತಾನೆ, ಅವನು ಒಬ್ಬ ಮದ್ಯಪಾನಿ ಅಂತ. ಸಹೋದರ, ಈ ಕೆಡುಕುಗಳ ಬಗ್ಗೆ ನಾವೆಲ್ಲಿ ಚರ್ಚಿಸ್ತೇವೆ? ನಾವು ಹಗೆತನ, ವಿದ್ವೇಷ, ವಿಭಜನೆ, ನಾವೆಲ್ಲ ಹೇಳ್ತಾ ಇದ್ದೇವೆಲ್ಲ, ಯುವಕರು ದಾರಿ ತಪ್ತಾ ಇದ್ದಾರೆ. ಯುವಕರು ದಾರಿ ತಪ್ಪದೇ ಇರ್ಲಿಕ್ಕೆ ಕಾರಣಗಳೇ ಇಲ್ಲಲ್ಲ. ಅವರು ನಿಮ್ಮ ಹಗೆತನದ ಭಾಷಣಗಳು, ನಿಮ್ಮ ವಿದ್ವೇಷದ ಭಾಷಣಗಳು, ಅದೇ ಅಲ್ಲ ಅವರು ಆಲಿಸ್ತಾ ಇರುವುದು. ಮತ್ತೆ ಅವರು ಹೇಗೆ ಒಳ್ಳೆಯವರಾಗಬೇಕು? ಧಾರ್ಮಿಕ ಗುರುಗಳಿಂದ, ರಾಜಕೀಯ ನೇತಾರರಿಂದ, ಸಂಘಟನೆಗಳ ಮುಖ್ಯಸ್ಥರಿಂದ ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಕೇಳಲಿಕ್ಕೆ ಸಿಗುವುದಿದುವೇ ಹಗೆತನ, ವಿದ್ವೇಷ, ಬೇರ್ಪಡಿಸುವಿಕೆ, ವಿಭಜನೆ. ಅದನ್ನು ಆಲಿಸಿ ಆಲಿಸಿ ಬೆಳೆಯುವ ಒಂದು ತಲೆಮಾರು ಅವರು ಹಾಗೆ ಬೆಳಿಬೇಕಷ್ಟಲ್ಲದೆ ಅವರು ಹೇಗೆ ಒಳ್ಳೆಯವರಾಗಲಿಕ್ಕೆ ಸಾಧ್ಯ ಸಹೋದರ? ಆದ್ದರಿಂದ ನಾಳೆಯ ತಲೆಮಾರು ಒಳ್ಳೆಯವರಾಗಬೇಕಾದರೆ ನೀವು ಅವರಿಗೆ ಎಲ್ಲಾ ಕಡೆಯಿಂದ ಪ್ರೀತಿಯ ಪಾಠಗಳನ್ನು ಹೇಳಿಕೊಡಿ. ಸ್ವಾಮೀಜಿಯವರು ಇವರು ಇವತ್ತು ಮಾತಾಡಿದಂತಹ ಉಪದೇಶಗಳು ಎಲ್ಲಾ ಕಡೆಯಿಂದ, ಎಲ್ಲಾ ಕಡೆಯಿಂದ ಹೊಸ ತಲೆಮಾರಿಗೆ ಸಿಗುವುದಾದರೆ ಆ ತಲೆಮಾರು ಒಳ್ಳೆಯ ತಲೆಮಾರಾಗ್ತಾರೆ. ಅಲ್ಲದೆ ಇದೆಲ್ಲ ನೀವೆಲ್ಲ ಈ ಹಗೆತನ, ವಿದ್ವೇಷ ಇದನ್ನೆಲ್ಲ ಕಲಿಸಿಕೊಡುವುದಾದರೆ ಈ ದೇಶದ ಭವಿಷ್ಯ ಏನು? ಸಮಾಜ ಏನಾಗಬಹುದು? ಆತಂಕ ಇರಬೇಕಲ್ಲ ನನಗೆ ಮತ್ತು ನಿಮಗೆಲ್ಲ. ಆದ್ದರಿಂದ ನಮ್ಮ ಮಕ್ಕಳು ಎಲ್ಲಾ ಕಡೆಯಿಂದಲೂ ಭ್ರಾತೃತ್ವದ ಸಂದೇಶಗಳನ್ನು ಆಲಿಸಬೇಕು. ಅವರೆಲ್ಲ ಕಡೆಯಿಂದಲೂ ಅವರಿಗೆ ಒಳ್ಳೆಯದು ಮಾತ್ರ ಕೇಳುವ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಮನೆಯಲ್ಲಿ, ಸಮಾಜದಲ್ಲಿ, ನಾಯಕರುಗಳಿಂದ, ಎಲ್ಲಾ ಕಡೆಯಿಂದ ಅವರು ಒಳ್ಳೆಯದು ಮಾತ್ರ ಆಲಿಸುವುದಾದರೆ, ಅವರು ಒಳ್ಳೆಯದು ಮಾತ್ರ ನೋಡುವುದಾದರೆ ನಮ್ಮ ಮಕ್ಕಳು, ನಮ್ಮ ಯುವಕರು ಖಂಡಿತ ಒಳ್ಳೆಯವರಾಗ್ತಾರೆ. ಅದು ಬಿಟ್ಟು ನಾವು ಮಾದರಿಗಳಾಗದೆ, ನಾವು ದ್ವೇಷಿಸುವ ಪಾಠಗಳನ್ನೆಲ್ಲ ಹೇಳಿಕೊಟ್ಟು, ನಾವು ಅವರು ಮಾಡುವ ಎಲ್ಲ ಕೆಡುಕುಗಳಿಗೆ ಸಪೋರ್ಟ್ ಮಾಡಿ ಯುವಕರು ಸರಿಯಿಲ್ಲ ಅಂತ ಹೇಳುವುದಾದರೆ ನಾವು ಮಾಡುವ ಬಹಳ ದೊಡ್ಡ ವಂಚನೆ ಅದು. ಆದ್ದರಿಂದ ಸಹೋದರ, ನಾನು ಮುಗಿಸುವಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತೋರಿದ ಬೆಳಕು, ಅವರ ಸ್ವಚ್ಛವಾದ ನಿಷ್ಕಳಂಕವಾದ ಬದುಕು, ಅವರ ಸ್ಪಷ್ಟವಾದ ಸಂದೇಶಗಳು, ಅದು ಕತ್ತಲನ್ನು ದೂರ ಮಾಡುವ, ಸರಿಯಾದ ದಾರಿಯನ್ನು ತೋರಿಸಿಕೊಡುವ, ನೆಮ್ಮದಿಯ, ಶಾಂತಿಯ, ಪ್ರೀತಿಯ, ಅತ್ಯಂತ ಘನತೆಯ, ಗೌರವದ ಬದುಕು ಸಾಗಿಸಲಿಕ್ಕೆ ಯಾವುದೆಲ್ಲ ಬೇಕೋ ಅದೆಲ್ಲವನ್ನು ಪ್ರವಾದಿಯವರು ಈ ಜಗತ್ತಿಗೆ ಕಲಿಸಿಕೊಟ್ಟಿದ್ದಾರೆ, ಅವರು ಬದುಕಿ ತೋರಿಸಿಕೊಟ್ಟಿದ್ದಾರೆ. ಆ ಸಂದೇಶಗಳನ್ನು ನಾವು ಮತ್ತಷ್ಟು ತಿಳಿಯಲು, ಸ್ವಾಮೀಜಿಯವರು ಹೇಳಿದ ಹಾಗೆ ತಿಳುವಳಿಕೆ, ಅದನ್ನು, ಆ ಸಂದೇಶಗಳನ್ನು ಮತ್ತಷ್ಟು ತಿಳಿಯಲು, ಮತ್ತಷ್ಟು ಅರಿಯಲು ಬದುಕಿನಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳಲು ನಾವೆಲ್ಲ ಗರಿಷ್ಠ ಪ್ರಯತ್ನ ಪಡೋಣ. ಆ ಸಂದೇಶಗಳನ್ನು ನಮ್ಮ ಮಕ್ಕಳಿಗೆ, ಬೆಳೆದು ಬರುವ ತಲೆಮಾರಿಗೆ ಹೆಚ್ಚು ಹೆಚ್ಚು ಈ ಸಂದೇಶಗಳನ್ನು ತಿಳಿಸಿಕೊಡಲು ನಾವೆಲ್ಲ ಶ್ರಮಿಸೋಣ. ಅದಕ್ಕೆ ದೇವನು ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ. ನಿಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಇರಲಿ.